ಅವನ್ ಯಾರು ಮೆಟ್ಟಣ್ಣ ಆಯ್ತಲ್ಲ, ಮೆಟ್ಟಣ್ಣ ಮೆಟ್ಟಣ್ಣ, ಆ ಮೆಟ್ಟಣ್ಣನು ಚಪ್ಲಣ್ಣನು ಅದ್ ಬೇಡ ನಮ್ಗೆ. ನಮ್ಮ ಚಿಕ್ಕನಾಳ ಗ್ರಾಮಕ್ಕೆ ಬನ್ನಿ ಅಂತ ಕರ್ಸಿಲಿಗೆ ಎಂಬತ್ ಸಂಘ ಮಾಡಿದೀವಿ ನಾವು. ಆ ಬಡ್ಡಿ ಜಾಸ್ತಿ ಅಂತ ಹೇ- ಹೇಳಿದಲ್ಲ ಅವನು, ಅವ್ನ್ ಮೀಸೆ ಐತೆ ನೋಡ್ತೀನಿ. ಆ ಮೀಸೆ ತಗೊಂಡ್ ನಮ್ಮ ಊರಿಗೆ ಬನ್ನಿ, ಉತ್ತರ ನಾನ್ ಕೊಡ್ತೀನಿ. ಆ ಬಡ್ಡಿ ಹೆಂಗೆ ಎಲ್ಲ ಜಾಸ್ತಿ ಅಂತ. ಹದಿಮೂರು ವರ್ಷದಿಂದ ನಾವು ಸಂಘ ನಡೀತಾ ಇದ್ದೀವಿ. ಹದಿಮೂರು ವರ್ಷದಿಂದ ನಾವು ಒಳ್ಳೇದಾಗಿದ್ದೀವಿ. ಆ ಸಂಘದವ್ರಿಗೆ ನಮ್ಗೆ ಬಡ್ಡಿ ಕಮ್ಮಿ ಐತೆ. ಈ ವರ್ಷ ಮೂರ್ ಲಕ್ಷ ಹಾಕಿದೀವಿ, ಮೂರ್ ಲಕ್ಷಕ್ಕೆ ಮೂರ್ ಲಕ್ಷ ನಮ್ಗೆ ಆ, ಲಾಭ ಸಿಕ್ತೈತೆ. ಬಡ್ಡಿ ಅಂತ ಹೆಂಗೆ ಅಂತ ಅವನ್ಗೆ ಇಲ್ಲಿ ಕರೆಸ್ಬೇಕು ಮೇಡಮ್. ನಮ್ಮ ಹತ್ರ ಅವನ್ಗೆ ಬರ್ಬೇಕು. ನಾವು ಉತ್ತರ ಕೊಡ್ಬೇಕು ಅಂದ್ರೆ ಅವ್ನ್ ಬರ್ಲೇ ಬರ್ಬೇಕು. ಇದಕ್ಕೆ ಹದಿಮೂರು ವರ್ಷದಿಂದ ನಾವು ಸಂಘ ನಡೀತಾ ಐತೆ. ನಮ್ ಸಂಘಕ್ಕೆ ಒಂದ್ ಹೆಸರು ಕೆಟ್ಟ ಬಂದ್ಬಾರ್ದು. ಅವ್ನ್ ಬಂದು ಇಲ್ಲಿಗೆ ಉತ್ತರ ತಗೊಂಡ್ ಹೋಗ್ಬೇಕು. ನನ್ನ ಹೆಸರು, ನಮ್ಮ ತಂದೆ ಹೆಸರು ಎಲ್ಲ ಹೇಳ್ತೀನಿ ನೋಡಿ. ಮೊಹಮ್ಮದ್ ಬಾಬನ್ ಸಾಬ್, ಮೊಹಮ್ಮದ್ ಸಿಕಂದರ್ ಪಾಷಾ, ಶಂಷಾದ್ ಉನಿಸಾ. ಮನೆ ಯಾರ್ದಂತ ಹೇಳಿದ್ರೆ ಎಲ್ಲ ಹೇಳ್ತಾರೆ. ಬನ್ನಿ, ಡೈರೆಕ್ಟ್ ನಮ್ಮ ಮನೆಗೆ ಬನ್ನಿ, ನೀವು ಬಡ್ಡಿ ಏನೈತೆ ಅಂತ ಕೇಳಿ, ಆ ಉತ್ತರ ನಾನ್ ಕೊಡ್ತೀನಿ. ಮತ್ತೆ ಆ ಸಂಘ ಕೆಟ್ಟ ಮಾಡೋದಂತ ಹೇಳಿದ್ರೆ ನೀನೇ ನಾ ಕೆಟ್ಟಾಗ್ಬಿಟ್ಟಿದ್ಯಾ, ನಿನ್ಗೆ ಒಳ್ಳೇದ್ ಬರಲ್ಲ, ನಿಮ್ ಮಕ್ಳಿಗೆ ಒಳ್ಳೇದಾಗಲ್ಲ. ಈ ಸಂಘ ತಾಯಿ, ನಮ್ ಸಂಘ ಧರ್ಮಸ್ಥಳ ತಾಯಿ. ಆ ಸಂಘದಿಂದ ಬಂದು ನಮ್ಗೆ ಬಡವ್ರ ತಾಯಿ ಆಗಿತ್ತೆ. ಆ ಸಂಘದಿಂದ ನಾವು ಒಳ್ಳೇದಾಗಿದ್ದೀವಿ. ಆ ಸಂಘದಿಂದ ನಾವು ಹೆಸರು ತಗೊಂತಾ ಇದ್ದೀವಿ. ನಮ್ನ ಬಡವ್ರ ಹುಡುಗಿರು ಮದ್ವೆ ಮಾಡಿದ್ದೀವಿ, ಮನೆ ಕಟ್ಟಿದೀವಿ. ನಮ್ ಗಂಡಸರು, ನಮ್ಮ ಹುಡುಗರಿಗೆ, ನಮ್ಮ ಮಕ್ಕಳಿಗೆಲ್ಲ ನಾವು ಬಿಗ್ನ.